ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ. ಜೀವ ಹೋದರು ಜಗವೇನೇ ಅಂದರು ಮಾತು ತಪ್ಪದ ಯಜಮಾನ. ಕೂಗಿ ಕೂಗಿ ಹೇಳುತ್ತೈತೆ ಇಂದು ಸಮಾನ, ಸ್ವಾಭಿಮಾನ ನನ್ನ ಪ್ರಾಣ ಅನ್ನೋ ಪ್ರಯಾಣ. ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ. ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ. ಒಬ್ಬನೇ ಒಬ್ಬ ನಮಗೆಲ್ಲ ಒಬ್ಬನು, ಯಾರ್ ಹೆತ್ತ ಮಗನೋ ನಮಗಾಗಿ ಬಂದನು. ಮೇಲು ಕೀಳು ಗೊತ್ತೇ ಇಲ್ಲ ಬಡವನು ಗೆಳೆಯನೇ, ಶ್ರೀಮಂತಿಕೆ ತಲೆಗತ್ತೇ ಇಲ್ಲ ಹತ್ತೂರ ಒಡೆಯನೇ. ನಿನ್ನ ಹೆಸರು ನಿಂದೇ ಬೆವರು, ತಾನು ಬೆಳೆದು ತನ್ನವರನ್ನು ಬೆಳೆಸೋ ಗುಣ. ನೇರ ನುಡಿಗೆ ಸತ್ಯದೆಡೆಗೆ ಮಾಡಿದ ಪ್ರಮಾಣ. ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ. ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ.
ಬಿರುಗಾಳಿ ಎದುರು ನಗುವಂಥ ದೀಪ, ನೋವನ್ನು ಮರೆಸೋ ಮಗುವಂಥ ರೂಪ. ಯಾವುದೇ ಕೇಡು ತಾಕದು ನಿನಗೆ ಕಾಯುವುದು ಅಭಿಮಾನ. ಸೋಲಿಗೂ ಸೋಲದ ಗೆದ್ದರು ಬೀಗದ ಒಬ್ಬರೇ ನಮ್ ಯಜಮಾನ. ಪ್ರೀತಿಗೆ ಅತಿಥಿ, ಸ್ನೇಹಕ್ಕೆ ಸಾರಥಿ, ಬಾಳಿನಲ್ಲಿ ಎಂದಿಗೂ ನಿನ್ನ ಹೆಸರೇ ಸವಾಲು. ಏಳು ಬೀಳು ಆಟದಿ ನಿನ್ನ ನಡೆಯೇ ಕಮಾಲು. ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ. ಯಜಮಾನ ಕೂಗಿ ಕೂಗಿ ಹೇಳುತ್ತೈತೆ ಇಂದು ಸಮಾನ. ಸ್ವಾಭಿಮಾನ ನನ್ನ ಪ್ರಾಣ ಅನ್ನೋ ಪ್ರಯಾಣ. ನಿಂತ ನೋಡು ಯಜಮಾನ.
ಆ, ಎಲ್ರಿಗೂ ನಮಸ್ಕಾರ. ಆ, ಇವತ್ತು ನಾವು ಹೊಸಕೋಟೆನಲ್ಲಿ ಡೆವಿಲ್ ಪ್ರಮೋಷನ್ಸ್ ಮಾಡ್ತಿದೀವಿ. ಆ, ತುಂಬಾ ಖುಷಿ ಕೊಡ್ತದೆ. ಯಾಕೆ ಅಂತ ಹೇಳಿದ್ರೆ ಇನ್ನೊಂದು ಒಂದ್ ಎರಡು ಎರಡು ದಿನದಲ್ಲಿ ಸ್ಕ್ರೀನ್ ಮೇಲೆ ನೋಡ್ತೀವಿ ಬಾಸ್ನ. ಇವಾಗ ಟ್ರೈಲರ್ ಆಗಿರ್ಲಿ, ಸಾಂಗ್ಸ್ ಆಗಿರ್ಲಿ, ಪ್ರತಿ ಒಂದು ಸೂಪರ್ ಡೂಪರ್ ಹಿಟ್ ಆಗಿದೆ. ಅದೇ ರೀತಿ ಏನು ಪ್ರೀ ಬುಕಿಂಗ್ಸ್ ಬಿಟ್ಟಾಗ ಎಲ್ಲಾ ಕಡೆ ಟಿಕೆಟ್ಸ್ ಹೌಸ್ಫುಲ್ ಆಗಿದೆ. ತುಂಬಾ ಖುಷಿ ಕೊಡ್ತಿದೆ. ಇವತ್ತು ಹೊಸಕೋಟೆನಲ್ಲಿ ಆ, ಮರಿ ಹೊಡೆದಿ ತಾಯಿಗೆ ಪೂಜೆ ಮಾಡಿ ಮತ್ತೆ ಎಲ್ರಿಗೂ ಬಾಗ್ನ ಕೊಡೋ ತರ ಒಂದು ಆ, ಎಲ್ಲ ಒಂದು ಪ್ಲಾನ್ ಮಾಡ್ಕೊಂಡಿದ್ರು ನಮ್ಮ ಮುರಳಿ ಅವರು. ಆ, ಒಳ್ಳೇದಾಗ್ಲಿ, ಇನ್ನ ದೊಡ್ಡ ಮಟ್ಟದಲ್ಲಿ ಮುಂದುವರಿಸ್ಕೊಳ್ಳಿ ದಚ್ಚು ಅವರು. ಆ, ಮತ್ತೆ ಎಲ್ಲ ಯಂಗ್ಸ್ಟರ್ಸ್, ಎಲ್ಲ ಹುಡುಗರೆಲ್ಲ ಬಾಸ್ ಅಭಿಮಾನಿ ಸಂಘದ ಒಂದು ಸಂಘ ಕಟ್ಕೊಂಡಿದ್ದಾರೆ ಇಲ್ಲಿ. ಆ, ದರ್ಶನ್ ಆ, ಶ್ರೀ ದರ್ಶನ್ ತೂಗುದೀಪ ಆ, ಅಭಿಮಾನಿಗಳ ಗ- ಬಳಗ ಅಂದ್ಬಿಟ್ಟು ತುಂಬಾ ಚೆನ್ನಾಗಿದೆ. ಆ, ಒಂದೊಳ್ಳೆ ಟೀಮು. ಎಲ್ರು ದಯವಿಟ್ಟು ಆ, ಡಿಸೆಂಬರ್ ಹನ್ನೊಂದನೇ ತಾರೀಕು ಸಿನಿಮಾ ನೋಡಿ ಎಂಜಾಯ್ ಮಾಡೋಣ. ಇಲ್ಲಿ ಯಾವುದೇ ಫ್ಯಾನ್ಸ್ ಅವರು ಮತ್ತೊಂದು ಅದು ಇದೆ ಎಂತದು ಇಲ್ಲ. ಎಲ್ರು ಬರೋಣ, ಎಲ್ರು ಸಿನಿಮಾ ನೋಡೋಣ, ಎಲ್ರು ಎಂಜಾಯ್ ಮಾಡೋಣ. First day first show theatre ಸಿಗೋಣ.
ಜೈ ಡಿ ಬಾಸ್. ನಮ್ಮ ಹೊಸಕೋಟೆಗೆ ಬರ್ಬೇಕು ಅಂತ ರಿಕ್ವೆಸ್ಟ್ಗೆ ನಮ್ ಚೇತು ಬ್ರದರ್ ಫೋನ್ ಮಾಡಿದ್ವಿ. ಆ ಬ್ರದರ್ ಒಂದೇ ಒಂದ್ ನಿಮಿಷ ಕಾನ್ಫರೆನ್ಸ್ ತಗೊಂತೀನಿ ಅಂತೇಳಿ ಒಂದೇ ಮಾತಲ್ಲಿ ನಾನ್ ಬಾಸ್ ಕಾರ್ಯಕ್ರಮ ಅಂತಂದ್ರೆ ನಾನು ಅಲ್ಲಿಗೆ ಬರ್ತೀನಿ, ಯಾವ್ದೇ ಕಾರಣಕ್ಕೂ ರಿಕ್ವೆಸ್ಟ್ ಎಲ್ಲ ಬೇಡ ಅಂತೇಳಿ ಒಂದೇ ಮಾತಲ್ಲಿ ಮಾತು ಕೊಟ್ಟಿರೋದು. ಮತ್ತೆ ನಾವು ಪದೇ ಪದೇ ಏನ್ ರಿಕ್ವೆಸ್ಟ್ ಮಾಡ್ಲಿಲ್ಲ. ಚೇತು ಬ್ರದರ್ ಒಂದ್ ಮಾತು ಹೇಳಿ ನಮ್ ಕಾನ್ಫರೆನ್ಸ್ ತಗೊಂಡಿದ ತಕ್ಷಣ ಅವರು ಬಂದ್ಬಿಟ್ರು. ಅದೇ ರೀತಿ ನಮ್ಗೆ ಇವಾಗ ಏನ್ ಬಾಸ್ಗೆ ಅವರು ಸಪೋರ್ಟಿವ್ ಆಗಿ ನಿಂತಿದ್ದಾರೆ, ಅವ್ರದ್ದು ಯಾವುದೇ ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲಾ ಡಿ ಬಾಸ್ ಅಭಿಮಾನಿಗಳು ಸಪೋರ್ಟ್ ಆಗಿರ್ತೀವಿ ಅಂತ ಈ ಮಾತು ಈ ಮೂಲಕ ತಿಳಿಸ್ಕೊಡ್ತೀವಿ. ನಲ್ಲಿ ಈಗಾಗ್ಲೇ ನಾವು ಇದೊಂದು ಬಾಗಿನ ಕಾರ್ಯಕ್ರಮ, ಮರಿ ಹೊಡೆಯೋ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡಿದೆ. ಈಗ ಹನ್ನೊಂದನೇ ತಾರೀಕು ಕಾರ್ ಜಾಥಾ ಮತ್ತು ಬೈಕ್ ಜಾಥಾ ಇರುತ್ತೆ. ಮತ್ತೆ ಇನ್ನೊಂದು ಬಾರಿ ಅನ್ನ ಸಂತರ್ಪಣೆ ಇರುತ್ತೆ. ಇವತ್ತು ಮಧ್ಯಾಹ್ನ ಒಂದು ಗಂಟೆಗೆ ಬಿರಿಯಾನಿ ಇರುತ್ತೆ. ಇದೆಲ್ಲಾ ಕಾರ್ಯಕ್ರಮಗಳು ಮುಗಿಸ್ಕೊಂಡು ಆ, ನಮ್ ಬಾಸ್ ಒಳ್ಳೇದಾಗ್ಲಿ ಅಂತ ಮತ್ತೊಮ್ಮೆ ಬೇಕಾದ್ರೆ ಕಾಟೇರಮ್ಮನ ದೇವಸ್ಥಾನದಲ್ಲಿ ಮತ್ತೆ ಬಂದು ಪೂಜೆ ಮಾಡ್ಸೋಣ ಅಂತ ಈ ಮೂಲಕ ಆ ಕೇಳ್ಕೊಂತೀವಿ.
ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಣ್ಣಂಗೆ, ಡಿ ಬಾಸ್ಗೆ, ಡೆವಿಲ್ಗೆ, ಡೆವಿಲ್ಗೆ, ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ಗೆ.
Okay, done.